Vastav TV ಗೆ ಸ್ವಾಗತ. ನಾನು ಸರ್ದಾರ್.
ಯಾವ್ರಿಂದ ಬಂದಿರಿ?
ಐಗಳಿಂದ ರೀ.
ಏನಾಯ್ತು ರೀ ಸಮಸ್ಯೆ?
ನಮಗೆ ಸಂತೆ ತಂದು ಕೊಟ್ಟಿದ್ದಿಲ್ಲ ರೀ. ನಾವು ಊಟ ಮಾಡಿಲ್ಲ ಅಂತ ಏನ್ರ ತರ್ಬೇಕಿಲ್ಲ ಅಂತ ಹೋಗಿ ನಾ ಎಬ್ಬಿಸಿ ಕೇಳಿದಕ್ಕೆ ಹೋಗಿ ಅದು ಹೊಡೆದಾರ ಅವ್ರು. ಅದಕ್ಕಿಂತ ಮುಂಚೆಕ ಅವ್ರ ಅವ್ವಾರ್ರಿ ಅವರು ಮಾತಾಡ್ಕೊಂಡಿದ್ರತ್ರಿ ಸಾಯ್ ಹೊಡಿಬೇಕಂತಂದ್ರಿ. ಅದನ್ನ ನಮ್ಮ ಮಗಳು ಬಂದು ನನಗೆ ಹೇಳಿದ್ದಳ್ರಿ ಸಂಜೆ ಮುಂದ್ರಿ, ಪಪ್ಪ ದಾದಿ ಮಾತಾಡ್ಯಾರ ಮುಂಜಾನೆ, ನೀವು ಹೊಡೀರಿ, ನಾ ಬಂದು ಊರ್ಲಾಗ್ತೀನಿ ಅಂತ ಹೇಳಿದ್ರಿ ಅವರು. ಆ ನೋಡಿ ಬಂದು ನನಗೆ ಹೇಳ್ರಿ. ನಾನು ಅಡ್ವಾನ್ಸಾಗೆ 8:30ಗೆ ಲೆಟರ್ ಬರೋದ್ ಕೇಸಿಂದ ನಮ್ಮ ತಂಗಿಗೆ ವಾಟ್ಸಪ್ ಮಾಡಿದ್ದೇನೆ ರೀ ನಾನು. ಆ ಲೆಟರ್ನ್ ರೀ, ನನ್ನ ಸಾವಿಗೆ ಹಿಂಗೆ ಆತತಿ, ಇವ್ರು ಮಾತಾಡ್ಕೊಂಡಾರತ್ತ, ಯಾವುದಕ್ಕೂ ಇದು ಲೆಟರ್ ಇರಲಿಲ್ಲ ತಂಗಿಸಿಂದ ವಾಟ್ಸಪ್ ಮಾಡಿದ್ದೇನೆ ರೀ ನಾನು. ಅದು
ನಿಮ್ಗೆ ಕೊಲ್ಲೋದು ಪ್ಲ್ಯಾನ್ ಮಾಡ್ಯಾರ ತಂದ?
ಹಾಂ ರೀ, ಮ್ಯಾಳ್ಗಿ ಮೇಲೆ ತರ ಎತ್ತು ಒಗಿತೀನಂತ ಮಾತಾಡ್ಕೊಂಡನ್ರಿ. ಆಮೇಲೆ ಈಗ ಏನೈತ್ರಿ, ರಾತ್ರಿ ಬಂದಿಂದ ಎಬ್ಸಕ್ ಹೋದಿನ್ರಿ. ಊಟ ಏನಾರ ತಿಂದು ಮಕ್ಕೊಂಡು ಏಳು ಅನ್ನ ಮಾಡೀನಿ ಅಂತಂದಿನ್ರಿ. ಮಾಡಿ ನೀವು ಬಾ ಅಂತ ಅಂದ್ಕೊಂಡು ನಾನು ಬರಂಗಿಲ್ಲ ಅಂತಂಗಿಸಿಂದ ಅಂದ್ರಿ. ಹೊಳ್ಳಿ ಮತ್ತೆ ಎಬ್ಸಕತ್ತಿದ ಕೈ ಎದ್ದು ಹೊಡೆದು ಬಿಟ್ರಿ.
ಈಗ ಎಷ್ಟು ಸಲ ಜಗಳ ಆಗ್ಯಾವ ಹಿಂಗೆ?
ಪೈಲ ಭಾಳ ಮಾಡ್ಯಾರ್ರಿ. ಇರ್ಲತ್ ನಾನು ಮರ್ಯಾದೆಯಿಂದ ಕಾಯ್ಕೊಂಡು ಹೋಗ್ಬೇಕಂತ ಇದ್ದೀನಿ ರೀ, ಚಲೋ ಇರ್ಬೇಕಂತಂದ್ರಿ. ಇತ್ತಿತ್ಲಾಗಿ ಈಗ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಡತ್ತಾರ್ರಿ.
ಯಾರ್ಯಾರು ಟಾರ್ಚರ್ ಕೊಡ್ತಾರೆ?
ಮನ್ಯಾನವ್ರು ಎಲ್ಲಾರು ರೀ. ನಮ್ಮ ಅತ್ತಿ ಮಾವ ರೀ, ಅಣ್ಣ ಸಾಬ್ರಿ ನಮ್ಮ ಮಾವ ರೀ, ಅತ್ತಿ ರಾಜಮ್ಮ ರೀ, ಮೈದ್ನ ಮಮ್ಮದ್ರಿ, ಮೈದ್ನ ಹೆಂಡ್ತಿ ಬಿಸ್ಮಿಲ್ಲಾ ರೀ.
ಏನು ಹೆಸರು?
ಮತ್ತೆ ಜೈಬೂನ್ ಅನ್ನೋರು ಅದಾರಿ ನಮ್ಮ ಅತ್ತಿ ತಂಗಿ ರೀ, ಅವ್ರು ರೀ, ಅವ್ರ ಗಂಡ ಹಾಜಿ ಸಾಬ್ರಿ. ಮತ್ತು ಇನ್ನು ನಮ್ಮ ಅತ್ತಿ ಅವ್ವ ಅಪ್ಪ ರೀ, ಇನ್ನೊಬ್ರು ತಂಗಿ ಅದಾರ ರೀ, ಹೆಣ್ಣು ಕೊಟ್ಟವ್ರಿ ನಮ್ಮ ಮೈದನ ಹೆಂಡತಿ ಅವ್ವ ರೀ, ಜೈತುನ್ ರೀ ಆಕಿನ ಹೆಸರು ರೀ. ಅವ್ರ ಮುದುಕ ಮುದುಕಿ ಏನದಾರಲ್ರಿ ನಮ್ಮ ಅತ್ತಿ ಅವ್ವ ಅಪ್ಪ ರೀ, ಲಾಲ್ ಸಾಬ್ ರೀ, ಕುಲ್ಸುಮ್ಮ ರೀ ಅವ್ರ ಹೆಸರು ರೀ. ಅವರು ಭಾಳ ಟಾರ್ಚರ್ ಕೊಡ್ತಾರೆ. 15 ದಿನಕ್ಕೊಮ್ಮೆ ಬರ್ತಾರೆ ರೀ. ಇವ್ರಿಗೆ ಏನ್ರ ಹೇಳೋಣ, ಇವರು ಬೇಕತ್ತ ನನಗೆ ಬೈದು ಹೊಡಿದು ಬರೇ ಯಾವ್ದಾರ ಒಂದು ಮಾತಾಡೋದು ರೀ ಅಂತ ಮಾಡ್ತಾರೆ ರೀ. ಅವತ್ತೆಲ್ಲರೂ ಕೂಡ್ಸಿ ಹೊಡ್ದಾರ್ರಿ. ನನ್ನ ದವಾಖಾನಿಗೆ ಒಯ್ಯಿರತ್ತಂದ್ರೂ ದವಾಖಾನಿಗೆ ಒಯ್ಯೋದಲ್ಲ, ನೀನು ಸೀದಾ ಕಳ್ಸತ್ತೀವಿ ನಿಂದ್ರ ನಿನ್ನ ತಂಗಿಸಿಂದ ಮತ್ತೆ ಮತ್ತೆ ಬಂದು ಬಂದು ಹೊಡ್ದಾನ್ರಿ ನನ್ನ ಗಂಡ್ರಿ. ನನ್ನ ಮಕ್ಳು ನನಗೆ ಬಿಡಿಸ್ಕೊಳಕ್ ಬಂದ್ರೆ ನನ್ನ ಮಕ್ಳಿಗೆ ಹೊಡೆದ ಕೇಸಿಂದ ಒಂದು ರೂಮ್ನಾಗ ಹಾಕಿದ್ರಿ. ಒಂದು ಮಗುನೇನೆ ಮ್ಯಾಲ ಮನ್ಕೊಂಡು ಮನಗಿಸಿದ್ರಿ, ಅವ್ನು ತಳ ಬರಬೇಡ ಅಂತ ಹೇಳ್ರಿ.
ಏನು ರೀ ನಮ್ಮ ಗಂಡನ ಸರ್?
ನಬಿ ಸಾಬ್ರಿ.
ಅದೇ ಸರ್?
ನದಾಫ್ ರೀ.
ಎದರಲ್ಲಿ ಬಡ್ದಾರ ನೀವು?
ಇಟ್ಟಂಗಿಲ್ಲ ಬಡ್ದಾರ್ರಿ ತಲೆಗೆ ರೀ. ಆಮೇಲೆ ಕೇಬಲ್ ತಗೊಂಡು ಇಲ್ಲೆಲ್ಲ ಮುಖಕ್ಕೆ ಹೊಡೆದ್ರಿ. ಹೊಡೆದಿಂದ ಎದ್ದು ಓಡ್ ಹೊಂಟೀನ್ರಿ. ಮೂಲ್ಯಾಗ ಅಲ್ಲಿ ಬಚ್ಚಲ್ದಾಗ ಒಂದು ರಾಡ್ ಇತ್ರಿ. ಆ ರಾಡ್ ತಗೊಂಡ್ ಇಲ್ಲಿ ಬೆನ್ನಿಗೆ ಅದು ಹೊಡೆದಾರಿ, ಈ ಕೈಗ್ರಿ, ಈ ಕಡ್ರಿ.
ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಮಾಡಿರಿ?
ಹಾಂ ರೀ, ಇನ್ನೂ ಹೋಗಿಲ್ರಿ. ಅಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ ರೀ ಅಷ್ಟೇ.
ಎಷ್ಟು?
ನಾವು ಹೊರಗೆ ಓಡಿ ಹೊಂಟೀನ್ರಿ. ಅಲ್ಲಿ ತಪ್ಪಿಸ್ಕೋಬೇಕಂದ್ರೂ ಯಾರಿಲ್ರಿ, ಆಜು ಬಾಜು ಮಂದ್ರಿ, ಹೊಲ್ದಾಗಿರ್ತೀವ್ರಿ.
ಹೋಗೋಡ್ ಹೊಂಟೀನಿ ರೀ. ಹೋಗ್ಬೇಕು ಅನ್ನೋದಕ್ಕನ ನಮ್ಮ ಮಾವ ಬಂದು ಜಕ್ಕೊಂಡ್ ಬಂದ್ರಿ, ಕೂದ್ಲ ಹಿಡಿದ್ರಿ. ಜಕ್ಕೊಂಡು ನೀನು ನಾವು ತುಲು ಹೊರಗೆ ಹೋಗಿ ಅಂತಂದು ಹೊಳ್ ಹೊಡೆದು ಒಳಗೆ ಕರ್ಕೊಂಡು ಹೋದ್ರಿ. ನಮ್ಮ ಅತ್ತಿಯವ್ರು ಅವ್ರು ಒಟ್ಟರು ಬಂದು ಹೊಡೆದ್ರಿ. ಮೊದಲಿಗೆ ಅದಕ್ಕಿಂತ ಮುಂಚೆಕ ತಲೆಗೆ ಹೊಡೆದ್ಕೊಂಡ ರಗತ್ ಹೋಗಿಂದ ಏನು ಮೂರ್ಛೆ ಹೋಗಿ ಬಿದ್ದೀನಿ ರೀ.
ನಿಮ್ಮ ಅಕ್ಕಪಕ್ಕದಾಗಲ್ಲಿ ಯಾರ ಮನೆ ಅದು ರೀ ನೀವು?
ಯಾರೂ ಇಲ್ರಿ. ಇವ್ರು ಸರಿ ಇಲ್ಲಾರ್ಕ ಯಾರು ಆ ಮನೆ ಸನ ಬರಂಗೇ ಇಲ್ರಿ. ಅಲ್ಲಿ ಹೊರಗೆ ಹೋಗಿ ಮೊದಲು ಹೊಯ್ಕೊಂಡುಗಳನ್ನ ಒಳಗೆ ಇವ ಜಕ್ಕೊಂಡ್ ಬಂದಿಂದ ಇಬ್ರು ಗಂಡ್ಮಕ್ಳು ಬಂದ್ರಿ. ಅವ್ರು ಬಂದಿದ್ದಕ್ಕೆ ಎದಕ್ಕೆ ಬಂದ್ರಿ ನಮ್ಮ ಮನೆ ತನಕ ಹೊಕ್ಕಿರಲ್ಲ ಅಂತಂದು ಅಪ್ಪ ಮಗ ಇಬ್ರು ಒಳಗೆ ಕಳ್ಸ್ಯಾರ್ರಿ.
ಎಷ್ಟು ಮಕ್ಕಳು ರೀ ನೀವು?
ಮೂರು ಮಕ್ಕಳಿದಾವ್ರಿ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
11 ವರ್ಷ ಆಗತ್ತೆ ರೀ ನಾ ಜುಲೈ ತಿಂಗಳು.